ನಮಸ್ಕಾರ ವೀಕ್ಷಕರೇ, HTV NEWS KANNADAಗೆ ಸ್ವಾಗತ. ನಾನು ಅದ್ವಿಕಾ.
ರಾಜ್ಯದ ವಿವಿಧ ಸಿಟಿ ಪರೀಕ್ಷಾ ಕೇಂದ್ರದಲ್ಲಿ ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಗಳು ಧರಿಸಿದ ಜನಿವಾರವನ್ನು ಕತ್ತರಿಸುವುದು ಮತ್ತು ತೆಗೆದು ಹಾಕಿಸಿ ಪರೀಕ್ಷೆ ಬರೆಯಲು ಸೂಚಿಸುವುದನ್ನು ಖಂಡಿಸಿ ಲಿಂಗಸುಗೂರು ತಾಲೂಕಾ ಬ್ರಾಹ್ಮಣ ಸಮಾಜದ ವತಿಯಿಂದ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ರಾಯರ ಮಠದಿಂದ ಬಸ್ ನಿಲ್ದಾಣ ಗಡಿಯಾರ ಚೌಕ್ ಮೂಲಕ ಸಹಾಯಕ ಆಯುಕ್ತರ ಕಚೇರಿವರೆಗೆ ಪ್ರತಿಭಟನೆ ಮಾಡಿದರು. ಪ್ರತಿಭಟನಾ ಮೆರವಣಿಗೆಯಲ್ಲಿ ಮಹಾಸಭಾದ ಜಿಲ್ಲಾ ಪ್ರತಿನಿಧಿ ರಮೇಶ್ ಕುಲಕರ್ಣಿ, ಡಾಕ್ಟರ ಜಿಆರ್ ದೇಶಪಾಂಡೆ, ಪ್ರಾಣೇಶ್ ಮುತಾಲಿಕ್, ಡಾಕ್ಟರ ಆಪ್ಟೆ ತಾಲೂಕಾ ಅಧ್ಯಕ್ಷ ಪ್ರಾಣೇಶ್ ಜೋಶಿ ಮಾತನಾಡಿ ಘಟನೆಯನ್ನು ಖಂಡಿಸಿದರು. ಸರ್ಕಾರ ಘಟನೆಯ ಕುರಿತು ಕ್ರಮವನ್ನು ಕೈಗೊಳ್ಳಲಾಗಿದೆ, ಆದರೆ ಸಂಬಂಧಿಸಿದ ಅಧಿಕಾರಿಗಳು, ಸಿಬ್ಬಂದಿಗಳು ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಅಲ್ಲದೆ ಅನ್ಯಾಯಕ್ಕೊಳಗಾದ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಕಾಲೇಜಿನಲ್ಲಿ ಅವರಿಗೆ ಉಚಿತವಾಗಿ ಪ್ರವೇಶವನ್ನು ಕೊಡಬೇಕು. ಇದಲ್ಲದೆ ಈ ರೀತಿಯ ಘಟನೆಗಳು ಯಾವುದೇ ಸಮುದಾಯಕ್ಕೂ ನಡೆಯದಂತೆ ಸರಕಾರ ಮುನ್ನೆಚ್ಚರಿಕೆ ವಹಿಸಬೇಕೆಂದು ಪ್ರತಿಭಟನೆಯಲ್ಲಿ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಜಗನ್ನಾಥ್ ಕುಲಕರ್ಣಿ, ಭೀಮಸೇನ್ ರಾವ್, ರಾಘವೇಂದ್ರ ಗುಮಾಸ್ತೆ, ಪ್ರಮೋದ, ವಿಜಯ್ ಜೋಶಿ, ಹನುಮೇಶ್ ಕುಲಕರ್ಣಿ, ಗುರುರಾಜ, ಶ್ರೀನಿವಾಸ್ ದೇಶಪಾಂಡೆ, ಶ್ರೀಕಾಂತ ದೇಶಪಾಂಡೆ, ರಮೇಶ್ ಮುತಾಲಿಕ್, ರವಿ ಮುತಾಲಿಕ್, ವಿಜಯ್, ಕೊಪ್ಪರ್ಶ್ ಜೋಶಿ, ಕುಪ್ಪೆರಾವ್, ಪ್ರಹ್ಲಾದ್ ಜೋಶಿ, ಶೇಷಗಿರಿ ದಾಸ್, ವೆಂಕಟೇಶ್ ಕುಲಕರ್ಣಿ, ರಮೇಶ್ ದೀಕ್ಷಿತ್, ಗುರುರಾಜ್ ದೇಶಪಾಂಡೆ ಸೇರಿದಂತೆ ಹಾಗೂ ಮಹಿಳೆಯರು ಇದ್ದರು.
ಜಿಲ್ಲಾ ಘಟಕ ಲಿಂಗಸುಗೂರು ಹಾಗೂ ಜನಿವಾರ ಧರಿಸುವ ಎಲ್ಲ ಜಾತಿ ಜನಾಂಗ ಸಮೂಹವು ವಿರೋಧ ವ್ಯಕ್ತಪಡಿಸಿದ್ದು, ಸದರಿ ಪರೀಕ್ಷಾ ಕೇಂದ್ರ ಮುಖ್ಯಸ್ಥರನ್ನು ಕೂಡಲೇ ಸರ್ಕಾರಿ ಸೇವೆಯಿಂದ ವಜಾಗೊಳಿಸಿ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲಿಸಬೇಕೆಂದು ಆಗ್ರಹಿಸುತ್ತೇವೆ. ಜೊತೆಯಾಗಿ ಪರೀಕ್ಷೆಯಿಂದ ವಂಚಿತರಾದ ವಿದ್ಯಾರ್ಥಿಗಳಿಗೆ ಸರ್ಕಾರ.
ಉದ್ದೇಶಿಸಿ ನಮ್ಮ ತಾಲೂಕು ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾದ ಪ್ರಾಣೇಶ್ ಜೋಶಿ ಅವರು ಒಂದೆರಡು ಮಾತಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಸಮಸ್ತ ಪಿತೃ ಬಾಂಧವರಿಗೆ ಎಲ್ಲರಿಗೂ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ದೇಶಕ್ಕಾಗಿ ಪ್ರಾಣವನ್ನು ತ್ಯಾಗ ಮಾಡಿದಂತ ಚಂದ್ರಶೇಖರ್ ಆಜಾದ್ ತನ್ನ ಇಳಿ ವಯಸ್ಸಿನಲ್ಲೇ ಲಗ್ನವನ್ನ ಬಿಟ್ಟು ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಆಟಗಳಲ್ಲಿ ಸಚಿನ್ ತೆಂಡೂಲ್ಕರ್, ವೆಂಗಸರ್ಕರ್, ರಾಹುಲ್ ದ್ರಾವಿಡ್ ಇಂಥ ಸಮಾಜ ಸೇವಕರು ಮತ್ತು ಸಮಾಜದ ಪ್ರತಿಯೊಂದು ದೇಶಭಕ್ತಿಯಲ್ಲಿ ಹೋರಾಡ್ತಿರ್ತಕ್ಕಂಥ ಬ್ರಾಹ್ಮಣ ಸಮಾಜವನ್ನ ಅವಹೇಳನ ಮಾಡಿರ್ತಕ್ಕಂಥ ಕೇಂದ್ರದ ಸಿಇಟಿ.
ಕೇಂದ್ರ ಆಡಳಿತದಲ್ಲಿ ಆ ಕೇಂದ್ರದವರು ಜನಿವಾರವನ್ನು ಹಾಕಿಕೊಂಡು ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳ ಜನಿವಾರಗಳನ್ನು ಕಟ್ ಮಾಡಿ ಡಸ್ಟ್ಬಿನ್ಗೆ ಹಾಕಿದ್ದು ಅಕ್ಷಮ್ಯ ಅಪರಾಧ. ಅಂತಹ ಅಧಿಕಾರಿಗಳನ್ನು ಬಂಧಿಸಿ ಶಿಕ್ಷೆ ವಿಧಿಸುವುದಕ್ಕಾಗಿ ಇವತ್ತಿನ ದಿವಸ ಪ್ರತಿಭಟನಾ ಮೆರವಣಿಗೆಯನ್ನು ಮಾಡ್ತಾ ಇದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಎಲ್ಲ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಧರ್ಮದವರು ತಮ್ಮ ತಮ್ಮ ಧರ್ಮಗಳ ಆಚರಣೆಗಳನ್ನು ಮಾಡತಕ್ಕಂಥದ್ದು ಸಂವಿಧಾನದಲ್ಲಿದೆ. ಆ ಸಂವಿಧಾನವನ್ನೇ ಹಾಳು ಮಾಡಿ ಇವತ್ತ ಬ್ರಾಹ್ಮಣ ಸಮುದಾಯವನ್ನ ಅವಮಾನ ಮಾಡಿರ್ತಕ್ಕಂಥ ಶಿವಮೊಗ್ಗ, ಧಾರವಾಡ, ತೀರ್ಥಹಳ್ಳಿ, ಬೀದರ್ ಮತ್ತು ಶಿವಮೊಗ್ಗ, ಸಾಗರ್ ಈ ಕ್ಷೇತ್ರಗಳಲ್ಲಿ ಅವಮಾನ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ಬಂಧಿಸಿ ಅವರಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಟ್ಟು ಇಂತಹ ಕೆಲಸಗಳು ಮುಂದೆ ಯಾರೂ ಮಾಡಬಾರದಂತಕ್ಕಂಥ ಮನವಿಯನ್ನ ನಾವು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಕೇಳಿಕೊಳ್ಳುತ್ತೇವೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಗಾಯತ್ರಿ ಮಾತಾ ಕಿ, ಲಿಂಗಸ್ಗೂರ್ ಬ್ರಾಹ್ಮಣಕ್ಕೆ, ಬ್ರಾಹ್ಮಣಕ್ಕೆ, ಬ್ರಾಹ್ಮಣಕ್ಕೆ.
ನಮಗೆಲ್ಲ ತಿಳಿದಿರುವಂತೆ ಇವತ್ತಿನ ಹೋರಾಟ ಮುಂದಿನ ನಮ್ಮ ಬ್ರಾಹ್ಮಣ್ಯ ಉಳಿಯುವುದಕ್ಕೆ, ನಮ್ಮ ಸಮಾಜದ ಸಂಘಟಿತ ಶಕ್ತಿ ಪ್ರದರ್ಶನಕ್ಕೆ, ನಮ್ಮ ಮೇಲಾಗ್ತಕ್ಕಂಥ ದಬ್ಬಾಳಿಕೆಯನ್ನು ಹಿಮ್ಮೆಟ್ಟಿಸ್ಲಿಕ್ಕೆ ಹಾಗೂ ನಮ್ಮ ಮುಂದಿನ ಯುವ ಪೀಳಿಗೆಯ ರಕ್ಷಣೆಗಾಗಿ ನಾವು ಮಾಡಬೇಕಾಗಿರ್ತಕ್ಕಂಥ ಹೋರಾಟ ಆಗಿದೆ. ನಮಗೆ ಗೊತ್ತಿದೆ, ಕೇವಲ ಜನಿವಾರವನ್ನ ತೆಗೆಯುವುದರ ಮೂಲಕ ಉದ್ದೇಶಪೂರ್ವಕವಾಗಿ ಬ್ರಾಹ್ಮಣನ ಅವಮಾನ ಮಾಡಬೇಕು ಅಂತಕ್ಕಂಥ ಒಂದು ದುರುದ್ದೇಶದಿಂದ ಮಾಡಿರ್ತಕ್ಕಂಥ ಕೃತ್ಯವನ್ನ ಖಂಡಿಸುವುದಲ್ಲ, ಇದರ ಹಿಂದೆ ಮೂಲ ಉದ್ದೇಶ ಅರ್ಥ ಮಾಡ್ಕೋಬೇಕು. ಸಂಖ್ಯೆಯಲ್ಲಿ ಕಮ್ಮಿ ಆಗಿದ್ದಾರೆ, ನಮ್ಮ ದಬ್ಬಾಳಿಕೆಯಿಂದ ಅವ್ರು ನಾವು ತಡಿಬಹುದು ಅಂತಕ್ಕಂಥ ಉದ್ದೇಶದಿಂದ ಬೇರೆ ಬೇರೆ ಘಟನೆಗಳನ್ನು ಕೂಡ ನಮ್ಮ ಸಮಾಜದ ಮೇಲೆ ಆಗಿದ್ದನ್ನು ನಾವು ನೋಡಿದ್ದೀವಿ. ಅದನ್ನ ಪ್ರತಿಭಟನೆ ಮಾಡಬೇಕಾದ್ರೆ ಸೂಕ್ತ ಕಾಲ ಬಂದಿರಲಿಲ್ಲ, ಜನರಿಗೆ ಸೂಕ್ತವಾಗಿರ್ತಕ್ಕಂಥ ಮಾಹಿತಿ ಬೇಕಾಗಿತ್ತು. ಈ ಸಂದರ್ಭದಲ್ಲಿ ನಮ್ಮತನಕ್ಕೆ ಬಂದಾಗ ಬ್ರಾಹ್ಮಣರಿಗೆ ರಾಮನನ್ನು ಪೂಜೆ ಮಾಡುವುದು ಗೊತ್ತು, ಪರಶುರಾಮನಂತೆ ಉತ್ತರ ಕೊಡುವುದು ಗೊತ್ತು ಅಂತ ತೋರಿಸೋದಕ್ಕೋಸ್ಕರ ಇವತ್ತು ರಾಜ್ಯವ್ಯಾಪಿ ಹೋರಾಟವನ್ನು ಮಾಡ್ತಿದ್ದೀವಿ. ನಿಮಗೆ ಗೊತ್ತಿದೆ, ರಾಜ್ಯ ಸರ್ಕಾರ, ರಾಜ್ಯ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ತಕ್ಷಣದಲ್ಲಿ ಕೆ ಕೆಇಟಿ ಅವರ ಮೇಲೆ ಒಂದು ಕ್ರಮಕ್ಕೆ ಕೈಗೊಂಡಿದೆ. ಸರ್ಕಾರದ ಇತರ ಮಂತ್ರಿಗಳು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ನಾವು ಎಚ್ಚರಿಕೆ ಕೊಡಬೇಕಾದ್ರೆ ಅಂದ್ರೆ ಮುಂದಿನ ದಿನಗಳಲ್ಲಿ ಬ್ರಾಹ್ಮಣರನ್ನ, ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮ ಸಮುದಾಯದ ಮೇಲೆ ಯಾವುದಾದ್ರೂ ದಬ್ಬಾಳಿಕೆ ಆದ್ರೆ, ನಮ್ಮ ಅವಮಾನ ಆದ್ರೆ ನಾವು ಸಹಿಸೋದಿಲ್ಲ. ಸರ್ಕಾರಕ್ಕೆ ತಕ್ಕ ಉತ್ತರ.
ಘಟನೆಗಳು ನಡೆಯದಂತೆ.